Yo what's up guys, ಹೆಂಗಿದ್ದಾರೆ? Welcome back to another game play video. ನಾವು ಇವತ್ತು ಇನ್ನೊಂದು ಸಲ ಆಡೋಕ್ಕೆ ಹೋಗ್ತಿದ್ದೀವಿ ಫ್ರೀ ಫೈರ್, ಆಯಿತಾ? ಸೊ ಈ ವಿಡಿಯೋನ ಕೊನೆಯವರೆಗೆ ನೋಡಿ. ಇವತ್ತು ನಾವೊಂದು ಸಖತ್ತಾಗಿರೋ ಒಂದು ಕ್ಲಾಶ್ ಸ್ಕ್ವಾಡ್ ಆ ಮ್ಯಾಚನ್ನು ಆಡೋಣ, ಆಯಿತಾ? ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಚೆನ್ನಾಗಿ ಯಾರೆಲ್ಲ ಹೊಸದಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ಗೆ ತುಂಬ ಹತ್ತಿರ ಇದ್ದೀವಿ. Just one or two subscribers ಅಷ್ಟೇ ಬೇಕಾಗಿರೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಮತ್ತೆಂತ ಇಲ್ಲ, ಆಯಿತಾ? ತಡ ಮಾಡೋದು ಬೇಡ, ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮ್ಯಾಚ್ ಸ್ಟಾರ್ಟ್ ಆಗಿದೆ ಗಾಯ್ಸ್, ಆಯಿತಾ? ಇವತ್ತು ನಾವು ಗೆಲ್ಲಬೇಕು. ಗೆಲ್ಲಬೇಕಂದ್ರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅದಕ್ಕೆ ಒಂದು ಲೈಕ್ ಮಾಡಿ. ಇಲ್ಲಿ ಮೇಲೆ ಬಂದ ಗೈಸ್, ಆಯಿತಾ? ಮೇಲೆ ಇಲ್ಲೇ ಯಾವ್ದಾದ್ರು ಎನಿಮಿ ಇದ್ದಾರ ಅಂತ ನೋಡೋಣ ಅಂತ ಬಂದೆ. ಇಲ್ಲಿ ಯಾರು ಕಾಣಿಸ್ತಾ ಇಲ್ಲಪ್ಪ. ವೇಟ್ ವೇಟ್, ಇಲ್ಲೊಬ್ಬ ಬಂದ. ಏ ಏ ಎಂತಾಯ್ತು, ತಿರ್ಗದೆ ಅಲ್ಲ ಗೈಸ್. ಹ್ಞೂ ಇದು ಇದೇ ಆಗಲಿಲ್ಲ. ವೇಟ್ ವೇಟ್, ಫಸ್ಟ್ ಹೆಲ್ತ್ ತಗೊಳೋಣ. ಅವನ ಬಾಂಬ್ ಅಲ್ಲೇ ಹಾಕೋತಾಡೇನಿ. ಡೌನ್ ಆಗ್ತಾರ. ಅಯ್ಯ ಅಬ್ಬಾ, ಬಾಂಬಲ್ಲೇ ಡೌನ್ ಮಾಡಿದೆ guys. Wait wait, first heal ಮಾಡ್ಕೊಳ್ಳೋಣ. ಇವನು ಇಲ್ಲೇ ಹೋದರೆ ಅವನು ಕಾಂಡವ. ಎಸ್ ಗೈಸ್, ಇನ್ನೊಬ್ಬ ಡೌನ್, ಇಬ್ಬರು ಡೌನ್ ಆದರು. Wait wait wait, three down guys, three down. ಇನ್ನೊಬ್ಬ ಇದ್ದಾಳೆ, ಇನ್ನೊಬ್ಬ ಹೊರೇನು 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 ಹೊರೇನು. ವೇಟ್ ಗೈಸ್, ನಾನು yes guys, yes yes yes. First ರೌಂಡ್ನಲ್ಲಿ ಏಸ್ ಇಂದ ಸ್ಟಾರ್ಟ್ ಮಾಡಿದ್ವಿ ಗೈಸ್. ಅಂದರೆ ಒಳ್ಳೆ ಲಕ್ಷಣನೇ ಇದು. ಇವತ್ತು ಮ್ಯಾಚ್ ಸಖತ್ತಾಗಿ ಆಗತ್ತೆ ಅಂತ ಹೇಳ್ತಿದ್ದೀನಿ. ಸೊ ವಿಡಿಯೋನ ಕೊನೆಯವ್ರಿಗೆ ನೋಡಿ ಗಾಯ್ಸ್, ಯಾರು ಬಿಟ್ಟು ಹಾಕಿಲ್ಲ, ಆಯಿತಾ? ಪ್ಲೀಸ್ ವಿಡಿಯೋನ ನೋಡಿ ಅಂದ್ರೆ ಮೇಲೆ ನೋಡ್ಬೇಕು. ಇಲ್ಲಿ ಮೇಲೆ ಬಂದೆ, ಎನಿಮಿಯಲ್ಲಿದ್ದಾರೆ. ವೇಟ್ ಗಾಯ್ಸ್, ಇಲ್ಲೊಂದು ಗ್ರೆನೇಡ್ ಇದೆ, ಲೂಟ್ ಮಾಡಿಕೊಂಡು ಆಚೆ ಸೈಡ್ ಸೌಂಡ್ ಬರ್ತಿದೆ, ಅಲ್ಲಿ ಹಾಪ್ ಆಯಿತಾ? ಇಲ್ಲೇ ಎಲ್ಲ ಇರ್ಬೇಕು ಗಾಯ್ಸ್, ಆಯಿತಾ? ಒಬ್ಬ ಎನಿಮಿ ತೋರ್ತಿದ್ದ, ಲೊಕೇಶನ್ ತೋರಿಸ್ತಿದೆ ನನಗೆ. Yes yes yes, one down guys, ಇನ್ನೊಬ್ಬ ಡೌನು ಫುಲ್ ಕ್ಲಿಯರ್ ಮಾಡಿಬಿಡೋಣ. ಕಾಡಿಗೆ ಟೀಮೇಟ್ ಬಂದು ರಿವೈವ್ ಮಾಡಿಬಿಟ್ರೆ ಅಲ್ಲಿ ಸೋನ್ ಬರ್ತಿದೆ, ಆತಿಲ್ಲ. ಎಲ್ಲ ಅಲ್ಲೇ ಇದ್ದಾರೆ ಗೈಸ್. ವೇಟ್ ವೇಟ್, ಅಲ್ಲೇ ಹಬ್ಬ ಗಾಯ್ಸ್. ಎಲ್ಲ ನಾಕ್ ಆಗಿಬಿಟ್ರಲ್ಲ ಗಾಯ್ಸ್, ಇಬ್ಬರೇ ಉಳಿದಿದ್ದು, ನಾನು ಮತ್ತೆ ಇನ್ನೊಬ್ಬ ಉಳಿದಿದ್ದು ಅಷ್ಟೇ. ಅವ್ರಿಗೆ ಬಾಂಬ್ ಹಾಕೋಣ. ವೇಟ್, ಬಾಂಬಲ್ಲ, ಆ ಫ್ರೀಸ್ ಇದೆಯಲ್ಲ ಅದು ಹಾಕೋಣ. ಹೆಲ್ತ್ ಹಾಕೊಂಡು ಪಟ್ಟು ಹಪ್ಪ. ಇಬ್ಬರೇ ಇದ್ದಿರು guys. Guys one down, one down guys, one down. ಇನ್ನೊಬ್ಬ ಇನ್ನೊಬ್ಬನ ಡೌನ್ ಮಾಡ್ಬೇಕು. ಇಬ್ಬರನ್ನು ಡೌನ್ ಗಾಯ್ಸ್, ಇಬ್ಬರು ಡೌನ್, ಮತ್ತೊಂದು ಡೌನ್. ಎಂತ ಆತಿತ್ತ ಇಲ್ಲೇ? ಮೂರು ಡೌನ್ ಆಯ್ತು ಇಲ್ಲೇ, ನಾಲ್ಕನದು ಡೌನ್, ಐದನೇದು ಡೌನ್. What yeah what ಯಾ, ಇದು ಎಂತ ಆತಿತ್ತು ಗೈಸ್? ಒಂದು ಇಂತೂ ಕ್ಲಿಯರ್ ಆಗಿಬಿಟ್ರು.
ಯಬ್ಬ, ಐದು ಡೌನ್ ಗೈಸ್ ಆಯಿತಾ. ಇಬ್ಬರನ್ನೇ ಐದು ಸತಿ ಮಾಡೋದು, ಒಬ್ಬನ ಮೂರು ಸತಿ ಮಾಡಿದೆ, ಇನ್ನೊಬ್ಬನ ಒಂದು ಸತಿ ಮಾಡಿದೆ, ಅಲ್ಲ ಎರಡು ಸಲ ಮಾಡಿದೆ. ಐದು ಡೌನ್ ಆಯ್ತು ಗೈಸ್. ಎಂಥ ಮೂಮೆಂಟ್ ಗೈಸ್, ಎಂಥ ಮೂಮೆಂಟ್. ಇರಲಿ, ಈ ರೌಂಡ್ ಕೂಡ ನಾವೇ ಗೆದ್ಬಿಟ್ವಿ Guys.
Resources here.
Score ಆಗಿದೆ ಟೂ ಝೀರೋ ಆಯಿತಾ. ಈಗ ಮೂರನೇ ರೌಂಡ್ ಸ್ಟಾರ್ಟ್ ಆಗ್ತಿದೆ. ಇದು ಕೂಡ ನಾವು ಸರಿಯಾಗಿ ಆಡಬೇಕು ಆಯಿತಾ, ಅಂತ ಮಿಸ್ಟೇಕ್ ಮಾಡಲಿಕ್ಕಿಲ್ಲ. ಎಲ್ಲರೂ ಕೂಡ ಸರಿಯಾಗಿ ಆಡಿ.
Hit him with senses shockwave.
ಓ ಓ ಓ ಇಬ್ಬರು ಡೌನು.
Help me!
ಓ ಗಾಯ್ಸ್, ಇಬ್ಬರು ಔಟ್ ಆಗಾಯ್ತು ಗಾಯ್ಸ್, ನಾಕ್ ಆಗಾಯ್ತು.
Help me!
ನಾನು ಓ ಗಾಯ್ಸ್, ನಾನು ಒಬ್ಬನೇ ಉಳಿದು. ಫಸ್ಟ್ ಕವರ್ ತಗೊಳ್ಳೋಣ. ವೆಯ್ಟ್ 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 ವೆಯ್ಟ್, ನಾನು ಒಬ್ಬನೇ ಉಳಿದಿದ್ದೆ guys. One v three situation. ಅವನಿಗೆ ಬಾಂಬ್ ಹಾಕೋಣ. ವೆಯ್ಟ್ ವೆಯ್ಟ್, ಬಾಂಬಲ್ಲ, ಫ್ರೀಸರ್. ವೆಯ್ಟ್ ವೆಯ್ಟ್ ಸ್ವಲ್ಪ ವಾಲ್ ಹಾಕೊಂಡಿದ್ದಾರೆ ಗಾಯ್ಸ್, ಅದಕ್ಕೆ ತೋರ್ತಿಲ್ಲ. ಗ್ರೆನೇಡಲ್ಲಿ ನಾಕ್ ಆಗ್ತಾರಂತ ನೋಡೋಣ. ಎಸ್ ಗಾಯ್ಸ್, ಒಬ್ಬ ನಾಕ್.
Double takedown.
ಎಲ್ಲ ಕಡೆ ATTACK ಮಾಡ್ರೆ ಎಂತ ಮಾಡೋದು ಗಾಯ್ಸ್. ಶೇ, ನಾನು ಒಬ್ಬನೇ ಉಳ್ದಿದ್ದು ಗಾಯ್ಸ್, ಆಚೆ ಮೂರು ಜನ ಇದ್ರೆ. ಇರಲಿ, ರೌಂಡ್ ಫೋರ್ ಆಯಿತಾ. ಇವಾಗ ಸ್ಕೋರ್ ಟೂ ಒನ್ ಆಗಿದೆ ಗಾಯ್ಸ್. ಅವ್ರನ್ನ ಬಿಡೋಕ್ಕಾಗ ಸ್ವಲ್ಪ Over ಕಾನ್ಫಿಡೆನ್ಸಲ್ಲಿ ನಾನು ಮುಂದೆ ಹೋದೆ, ಔಟ್ ಆದೆ ಅಷ್ಟೇ.
Need equipment.
ಇರಲಿ ಗಾಯ್ಸ್, ಈ ರೌಂಡ್ ಗೆಲ್ಲಬೇಕು ಆಯಿತಾ. ಗೆಲ್ತೇ ಗೆಲ್ತೀವಿ. ಆ್ಯನಿಮೀಸ್ ಎಲ್ಲ ಇಲ್ಲಿ ಮೇಲಿದ್ದಾರೆ ಆಯಿತಾ. ಇದು ಸ್ಟೆಪ್ಸ್ ಹೊತ್ಕೊಂಡು ಮೇಲೆ ಹೋಗ್ತಾರೆ, ನಾವು ಮೇಲಪ್ಪ. ಅಯ್ಯೋ, ಇಲ್ಲಿ ಝೋನ್ ಬಂತು. ವೈಟ್ ವೈಟ್ ಆಚ್ ಅದಾರ ಯಾವ್ದು ಈ ಕ್ಯಾರೆಕ್ಟರ್ ಹೋಮರ್ ಹೋಮರ್ ಕ್ಯಾರೆಕ್ಟರ್ ಹಾಕಿದ್ದಾರೆ ಗೈಸ್.
Hit him with senses shockwave. I need glue wall.
ಮೇಲಿದ್ದಾರೆ, ಗ್ರೋಸದಲ್ಲಿ ಹೊಡಿಯೋಕ್ಕಾಗತ್ತಾ ನೋಡ. ಡ್ಯಾಮೇಜ್ ಬೀಳಿಲ್ಲ. ವೆಯ್ಟ್ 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 ವೆಯ್ಟ್, ಅವ್ನು ಹೊಡಿ. ಇಲ್ಲಿದ್ದು ಇಲ್ಲಿದೆ. Yes guys, one down one down one down one down. ಇವ್ನು ಕ್ಲಿಯರ್ ಮಾಡೋಣ.
First Doom.
Clear ಮಾಡಿದೆ. ಇನ್ನು ಮೂರು ಜನ ಉಳಿದಿದ್ರೆ. ಏ, ಹಿಂದೆ ಆಗ್ತಿದ್ದ ನಂತರ. ವೆಯ್ಟ್ ವೆಯ್ಟ್ ವೆಯ್ಟ್, ಇವನು ಹೊಡಿ, ಇವನು ಕ್ಲಿಯರ್ ಮಾಡೋಣ.
Help me!
ನಾಕ್ ಆದ್ನ, ಇರಲಿ, ಕ್ಲಿಯರ್ ಆಯ್ತಲ್ಲ ಸಾಕು.
Help me! Help me! Help me!
ಮುಂದಪ್ಪ ಮುಂದಪ್ಪ.
Help me!
First ನಮ್ಗೆ ಟೀಮೇಟ್ನ ರಿವೈವ್ ಮಾಡಿಬಿಟ್ಟು ಯಾವ ಮುಂದೆ ಎಲ್ಲಿ ಗೊತ್ತ Revive ಮಾಡ್ಕೋ ಇಲ್ಲ.
Thanks. Help me!
ವೇಟ್ ವೇಟ್, ಇವನೊಬ್ಬನ ಹೊಡೆದಿನ ಗಾಯ್ಸ್, ಇಲ್ಲ ಕಡೆ ಕಷ್ಟ ಆಗತ್ತೆ.
Follow me.
ಎಸ್ ಗಾಯ್ಸ್, ಇವನು ಕೂಡ ನಾಕ್, ಇವನು ಕೂಡ ನಾಕ್ ಆದ. ಕ್ಲಿಯರ್ ಮಾಡೋಣ, ಕಡೆ ಕಷ್ಟ ಆಗುತ್ತೆ. ಎಸ್ ಗೈಸ್, ನಾಕ್ ಕ್ಲಿಯರ್, ನಾವು ಕೂಡ ವಿನ್ನು.
Double takedown.
ಅಂದರೆ ಬೂಯ್ ಆಗಲಿಲ್ಲ, ವಿಕ್ಟರಿ ಸಿಕ್ಕಿದೆ. ಎಸ್, ವಿಕ್ಟರಿ. ಇವಾಗ Score ಆಗಿದೆ ತ್ರೀ ಆ್ಯಂಡ್ ಒನ್ ಆಯಿತಾ.
Thanks.
ಇನ್ನು ನಾವು ಗೆಲ್ಲೋದು ಬಿಡು ಗಾಯ್ಸ್ ಆಯಿತಾ, ನಾವೇ ಗೆಲ್ತೀವಿ. ಅವರಿಗೆ ಗೆಲ್ಲಬೇಕಂದ್ರೆ ತುಂಬ ತುಂಬ ಕಷ್ಟ ಇದೆ.
Resources here.
ಅಷ್ಟೆಂತ ಕಷ್ಟ ಇಲ್ಲ ಅವರಿಗೆ. ಇನ್ನೂ ಮೂರು ರೌಂಡ್ ಗೆಲ್ಲಬೇಕಾಗತ್ತೆ, ನಮಗೆ ಒಂದೇ ರೌಂಡ್ ಗೆಲ್ಲಬೇಕಾಗತ್ತೆ. ಅದು ಕೇಳಿದ್ದು. ಈಚೆಗೆ ಹೋಪ ಗಾಯ್ಸ್, ಎಲ್ಲ ಎನಿಮಿ ಎಲ್ಲ ಆಚೆಗೆ. ಏ, ನಾನು wall ಹಾಕೋದ್ರೊಳಗೆ ಹೊಡೆದು ಬಿಟ್ರಲ್ಲ ಗಾಯ್ಸ್.
Help me! Help me!
ಕೈ ಹೊಡೆದೇ ಬಿಟ್ರಲ್ಲ, ನೀವಾದರೂ ಹೊಡೀನಿ ಫ್ರೆಂಡ್ಸ್. ತಡೆ, ನಮ್ಮ ಟೀಮೇಟ್ ಸರ್ ಏನು ಮಾಡ್ತಾರೆ ಅಂತ ನೋಡೋಣ. ಹೊಡೆದ್ರಾದ್ರೂ ಸಾಕು. ಅಯ್ಯೋ, ನನ್ನ ಕ್ಲಿಯರೇ ಮಾಡಿಬಿಟ್ರೆ. ಏ ಹೊಡಿಯಪ್ಪ, ಪ್ಲೀಸ್ ಹೊಡಿ. ಯಾರಿಲ್ಲ, ನೀವಿಬ್ಬರೇ ಉಳ್ದು, ಇಬ್ಬರು ಉಳ್ದಿದ್ರೆ ಗಾಯ್ಸ್ ಆಯಿತಾ. ಪ್ಲೀಸ್ ನೀವಿಬ್ಬರು ಹೊಡಿನಿ ಮಾರ್ರೆ. ಏ ಹೊಡಿ ಹೊಡಿ, ಬಂದ ಬಂದ ಎನಿಮಿ. ಏ ನಾಕಾಗ್ಬಿಟ್ಟೆ. ಏ ನೀನಾದ್ರೂ ಹೊಡಿ, ಇನ್ನೊಬ್ಬ ಉಳ್ದಿದ್ದೆ. ನಾನು ಎಂತ ಮಾಡೋದು ಗಾಯ್ಸ್, ಎಂತ ಮಾಡೋದು ಹೇಳಿ? ನಂಗೆ ಗೊತ್ತಾಗಲಿಲ್ಲ ಗಾಯ್ಸ್. ಶಿಟ್, ನಾನು ಔಟ್ ಆಗಿಬಿಟ್ಟೆ. ಇಲ್ಲಾಂದರೆ ಏನಾದರೂ ಒಂದು ಮಾಡ್ಬೋದಿತ್ತು. ಇರಲಿ, ಇವಾಗ ಗೆಲ್ಲಬೇಕು ಗಾಯ್ಸ್ ನಾವು. ಇಷ್ಟು ಇದು ಮಾಡೋಕ್ಕಾಗ ನಮ್ಮ ಟೀಮೇಟರ್ ಯಾರು ಆಡ್ತಿಲ್ಲ ಗಾಯ್ಸ್. ನಾನು ಏನು ಮಾಡಲಿ, ನಾನು ಏನು ಮಾಡಲಿ? ನಾನು ಒಬ್ಬನೇ ಆಡೋದು ಗಾಯ್ಸ್. ಆ ಮನೆಯ ಮೇಲಿದ್ದ ಗಾಯ್ಸ್ ಒಬ್ಬ, ಅವನನ್ನು ಗೆಸ್ ಗೈಸ್, ಎಂಥ ಶಾಟ್ ಗಾಯ್ಸ್, ಸೂಪರ್ ಶಾಟ್. ನಮ್ಮ ಟೀಮೇಟ್ ಡ್ಯಾಮೇಜ್ ಕೊಟ್ಟ, ನಾನು ಹೋಗಿ ಕಿಲ್ ತೊಗೊಂಡೆ ಅಷ್ಟೇ. ಓ ಹೊಡಿ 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 ಹೊಡಿ. ವೆಯ್ಟ್ ಗಾಯ್ಸ್, ಇವನು ಕೆಳಗೆ ಹೋಗಿ ಹೊಡೋಣ, ಕೆಳಗೆ ಹೋಗಿ ಹೊಡಿಯೋಣ. ಗ್ಯಾಸ್ ಗ್ಯಾಸ್, ಇವನು ಕೂಡ ನಾಕು, ಇಬ್ಬರು ನಾಕ್ ಆದರು. ಇವನು ಕ್ಲಿಯರ್ ಮಾಡಿಬಿಡೋಣ. ಎಸ್ ಎಸ್, ಇವನು ಕ್ಲಿಯರ್ ಆದ. ಫಸ್ಟು ಹೆಲ್ತ್ ತಗೊಂಡು ಆಮೇಲೆ ಮುಂದೆ ಹೋಗೋಣ. ಒಬ್ಬ ಉಳ್ದಿದ್ದ ಗಾಯ್ಸ್, ಅವನೊಬ್ಬನೇ ಉಳ್ದಿದ್ದ. ಆ ಮೇಲಿದ್ದ ಅನ್ಸ ಇಲ್ಲೇ ಇದ್ದ. ಡ್ಯಾಮೇಜ್ ಸಿಕ್ಸ್ಟಿ ಡ್ಯಾಮೇಜ್ ಬಿದ್ದೆ. ಹೊಡಿ ಹೊಡಿ, ನಾನು ಕೈ ಹಿಡ್ಕೊ ಹೊಡಿತಿದ್ದೆ. ಆದರೂ ಬುಯ ಗಾಯ್ಸ್, ಎಸ್ ಎಸ್, ಬುಯ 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 ಅಂತೂ ಇಂತೂ ಬೂಯಾ ಮಾಡೇ ಬಿಟ್ವಿ ಗಾಯ್ಸ್. ಸ್ಕೋರ್ ಫೋರ್ ಟೂ ಆಗಿದೆ ಆಯಿತಾ. ಫೋರ್ ಟೂ ಅಲ್ಲಿ ನಾವು ಬೂಯಾ ತಗೊಂಡು ಬಿಟ್ಟಿದ್ದೀವಿ ಗಾಯ್ಸ್ ಆಯಿತಾ, ಬೂಯಾ. ಸೊ ಇವತ್ತಿಗೆ ಇಷ್ಟೇ ಗಾಯ್ಸ್ ಆಯಿತಾ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಆಯಿತಾ. ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋಗೆ. ಚಾನಲ್ಗೆ ಯಾರೆಲ್ಲ ಹೊಸದಾಗಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಆಯಿತಾ ಗಾಯ್ಸ್ ಆಯಿತಾ. ಹೇಳ್ತಿರೋದಿಲ್ಲ, ಕೇಳ್ಕೊತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒನ್ ಫಿಫ್ಟಿಗೆ ತುಂಬ ಹತ್ರ ಇದೆ ಗಾಯ್ಸ್ ಆಯಿತಾ. ಯಾರು ಸಬ್ಸ್ಕ್ರೈಬೇ ಮಾಡೋದು, ಬರೀ ವೀಡಿಯೋ ನೋಡ್ಕೊಂಡು ಹೋಗ್ತೀರಿ. ಕೆಲವರಂತೂ ವೀಡಿಯೋನೇ ನೋಡೋದಿಲ್ಲ, ಅದು ಮತ್ತೊಬ್ಬರು ಬೇರೆ ಥರದ್ದು ಇರಲಿ. ನೀವು ವೀಡಿಯೋ ಇಷ್ಟರು ನೋಡಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಲ್ಲ ಆಯಿತಾ, ನಮಗೂ ತುಂಬ ಖುಷಿ ಆಗುತ್ತೆ. ಸೊ ಇವತ್ತಿಗೆ ಇಷ್ಟೇ ಗಾಯ್ಸ್. ನೆಕ್ಸ್ಟ್ ಸಕ್ಕತ್ತಾಗಿರೋ ಒಂದು ವೀಡಿಯೋದೊಂದಿಗೆ ಬರ್ತೀನಿ. ಅವರಿಗೂ ಎಲ್ಲಿಗೂ ಹೋಗಬೇಡಿ, ನಮ್ಮ ಚಾನಲ್ ವೀಡಿಯೋಗಾಗಿ ಕಾಯ್ತೀರಿ ಅಂತ ಹೇಳ್ತಾ ಗುಡ್ ಬಾಯ್.